ಸುರಿನ ಕಂಪ್ಲೇಂಟ್ ಅಲ್ಲಿ, ಫಸ್ಟ್ ಕಂಪ್ಲೇಂಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಯಾರ ಹೆಸರು ಇಲ್ಲ.
ಇಲ್ಲ, ಅನ್ನೋನು.
ಎರಡನೇ ಮರ್ಡರ್ ಕೇಸಿಗೆ ಕಂಪ್ಲೇಂಟ್ ಅಲ್ಲಿ ಯಾರ ಹೆಸರು ಇಲ್ಲ. ಅದ ನಂತರ ಪೊಲೀಸರೇ ತನಿಖೆಯ ಸಂದರ್ಭದಲ್ಲಿ ಸಂತೋಷ್ ರಾವ್ರನ್ನ ಆರೋಪಿ ಅಂತ ಹೇಳುವುದು
ಹೌದು ಹೌದು
ಹೌದಾ ಅಲ್ವಾ? ಆ ಸಂತೋಷ್ ರಾವ್ ಒಂದೇ ಮೆಡಿಕಲ್ ಟೆಸ್ಟ್ ಆಗಿರುವುದು.
ಹೌದು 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 ಹೌದು.
ಅದ ನಂತರ ಒಂದು ವರ್ಷದ ನಂತರ ಮೂರು ಮಂದಿ ಹುಡುಗರ ಹೆಸರು ಬರುವುದು, ನಾಲ್ಕು ಮಂದಿ, ನಿಶ್ಚಲ್, ಧೀರಜ್, ಮಲ್ಲಿಕ್.
ನಿಶ್ಚಲದು ನಿಶ್ಚಲ್ದು ಬರಲ್ಲ.
ನಿಶ್ಚಲಿದ್ದು ಫಸ್ಟಿಗೆ ಬಂದದ್ದು, ನಿಶ್ಚಲಿದೆ ಬಂದದ್ದು, ನಿಶ್ಚಲಿದೆ ಬಂದೇ ಈ ಪ್ರಕರಣ ಅಷ್ಟು ಇದಾದದ್ದು.
ಧೀರಜ್, ಉದಯ್. ಇಲ್ಲ, ನಮ್ಮ ಎವಿಡೆನ್ಸ್ ಇಲ್ಲ, ಅಲ್ಲ ಅಲ್ಲ, ಅದು ಅದು ಪಬ್ಲಿಕ್ಸ್ ಇರ್ಬೋದು, ಪಬ್ಲಿಕ್ಸ್ ಇರ್ಬೋದು, ಇದು ಎವಿಡೆನ್ಸ್ ಅಲ್ಲಿ ಅದು ಬರ್ಲಿಲ್ಲ ಅಂತ ನಾನು ಹೇಳಿದ್ದು.
ಆ ನಿಶ್ಚಲಿ ನಿಶ್ಚಲಿತ ಬಂತು, ಎವಿಡೆನ್ಸ್ ಅಲ್ಲಿ ಬರಲಿಲ್ಲ.
ನಾವು
ನಿಶ್ಚಲನ್ನು ಯಾಕೆ ಬಿಟ್ಟು ಅಂತ ಕೇಳಿ. ನಿಶ್ಚಲಿತ ಬಂತು. ನಿಶ್ಚಲಿತ ಬಂದಾಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದೊಂದು ಪ್ರೆಸ್ ಮೀಟ್ ಮಾಡಿ ನಿಶ್ಚಲ್ ಆ ಸಂದರ್ಭದಲ್ಲಿ
ಇಲ್ಲಿ ಇರ್ಲಿಲ್ಲ ಅಂತ.
ಊರಲ್ಲಿಲ್ಲ, ಅವ ನ್ಯೂಯಾರ್ಕ್ನಲ್ಲಿ ಎಂ ಬಿ ಎ ವ್ಯಾಸಂಗಕ್ಕೆ ಹೋಗಿದ್ದಾನೆ ಅಂತ ಹೇಳಿ ದಾಖಲೆ ಕೊಟ್ಟರು. ಆ ದಾಖಲೆಯನ್ನು ದಾಖಲೆಯನ್ನು ಸಿ ಬಿ ಐನವರು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ದಾರೆ.
ಹೌದೌದು
ಯಾಕಂದ್ರೆ ಇದು ಮಂಗಳೂರಿಂದ ಚೆನ್ನೈಗೆ ಟ್ರೈನಲ್ಲಿ ಹೋದದೇನಲ್ಲ, ನ್ಯೂಯಾರ್ಕಿಗೆ ಹೋಗಿರುವುದು.
ಹೌದೌದು
ಹಾಗೆ ಅದರಿಂದಾಗಿ ಅದನ್ನು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ದು. ಅದರ ನಂತರ ನಿಶ್ಚಲ ಹೆಸರು ಬಿಟ್ಟದ್ದು, ನಿಶ್ಚಲ ಹೆಸರು ಬಿಟ್ಟದ್ದು ಅದರ ನಂತರ.
ಹೌದೌದು.
ಅದೇ ಇವರು ಅಲ್ಲಿ ಮತ್ತೊಬ್ಬ ಹುಡುಗ ಇದ್ದ ಶ್ರೇಯಸ್ ಅಂತೇಳಿ, ಅವನ ಹೆಸರು ಹೇಳ್ತಾ ಇದ್ರೆ ನೋಡಿ, ನೀವು ಕತ್ತಲೆಯಲ್ಲಿ ಹರ ಕತ್ತಲೆಯಲ್ಲಿ ಇದು ಗುಬ್ಬಚ್ಚಿ ಹುಡುಕುವುದು ಅಂತ ಹೇಳ್ತೇವೆ ನಾವು. ಗುಬ್ಬಚ್ಚಿ ಕಲರ್ ಒಂದೇ, ಯಾವ ಗುಬ್ಬಚ್ಚಿ ಸಹ. ಈ ಕತ್ತಲೆಯಲ್ಲಿ ಹುಡುಕಿದ್ರೆ ಏನಾಗ್ತದೆ? ಬೇಕಾದ ಗುಬ್ಬಚ್ಚಿ ಸಿಕ್ಕುವುದಿಲ್ಲ. ಇದು ಆಗಿರೋದು ಅದು. ಇವರಿಗೆ ಒಂದು ವರ್ಷದ ನಂತರ ಕನಸು ಬಿದ್ದದ್ದ ಅಲ್ಲ.
ಇಲ್ಲ, ಒಂದು ವರ್ಷ ನಂತರ ಅಂತ ಅಲ್ಲ, ನಾನು ಎವಿಡೆನ್ಸ್ ಅಲ್ಲಿ ಹೇಳ್ತಾ ಇರೋದು. ಕೆಲವು ವಿಟ್ನೆಸ್ಗಳು ನೆಕ್ಸ್ಟ್ ಏನೇ ಹೇಳಿದ್ದೇನೆ ಅಂತೆಲ್ಲ ಹೇಳಿದ್ದಾರೆ ಕೆಲವರೆಲ್ಲ.
ನೆಕ್ಸ್ಟ್ ದಿವಸ ಯಾರ ಹತ್ರ ಹೇಳಬೇಕು?
ಪೊಲೀಸ್ನವ್ರು ಅಲ್ಲ, ಪಬ್ಲಿಕ್ ಇದು ಮೀಡಿಯಾದಲ್ಲೆಲ್ಲ ಬಂದಿದೆ ಅಂತ. ಎಲ್ಲ ಪೊಲೀಸ್ನವ್ರಿಗೆ ಯಾರು ವಿಟ್ನೆಸ್ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಇಲ್ಲ, ಮೀಡಿಯಾದಲ್ಲಿ ಬರಲಿ, ಮೀಡಿಯಲ್ಲಿ ಮೀಡಿಯಾದಲ್ಲಿ ಬಂದದ್ದೇ ಒಂದು ವರ್ಷದ ನಂತರ, ಘಟನೆಯಾಗಿ ಒಂದು ವರ್ಷದ ನಂತರ ಮೀಡಿಯಾ ಮೀಡಿಯಾ ಎಕ್ಸ್ಪೋಸ್ ಹೋದ್ದು.
ಪೊಲೀಸ್ನವ್ರಿಗೆ ಯಾರು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಸುರಿನ ಐದು ದಿವಸ ಎಲ್ಲಿ ಸಂತೋಷ್ ರಾವ್ನ ಅರೆಸ್ಟ್ ಮಾಡಿದ್ರ?
ಡಾಕ್ಯುಮೆಂಟ್. ಹಾ,
ಸಂತೋಷ್ ರಾವ್ಗೆ ಪೊಲೀಸ್ ಕಸ್ಟಡಿ ಆಯ್ತಾ? ಅದ ನಂತರ ಪುನಃ ಕೋರ್ಟಿಗೆ ಬಡಿದು ಮಾಡಿ ಜೆ ಸಿ ಹೋದ್ನ, ಅಲ್ಲಿಗೆ ಸಂತೋ ಮೀಡಿಯಾ ಕತೆ ಮುಗೀತು. ಅದ ನಂತರ ಮೀಡಿಯಾ ಎಚ್ಚರ ಆಗುವುದು ಯಾವಾಗ ಅಂತೇಳಿ ಆ ಕೇಸು ಪುನಃ ಟ್ರಯಲ್ಗೆ ಬಂದಾಗ. ಇಲ್ಲಿ ಮಿಡ್ಲಿಗೆ ಯಾಕೆ ಬಂತು ಅಂತ ಹೇಳಿದ್ರೆ, ಇವರು ಸೌಜನ್ಯ ಮನೆಯವರು ಈ ನಾಲ್ಕು ಹೆಸರುಗಳನ್ನ ಒಂದು ಮೀಡಿಯಾದ ಮುಂದೆ ಹೇಳಿದಾಗ, ಆ ನಾ ಆ ಮೀಡಿಯಾದ ಮುಂದೆ ಹೇಳಿದಾಗ ಪುನಃ ಎಚ್ಚರ ಆಯಿತು.
ಹೌದು ಹೌದು.
ಎಚ್ಚರ ಆದ ನಂತರ ನಿಶ್ಚಲಿದು ಯಾವಾಗ ದಾಖಲೆ ಇದಾಯ್ತಾ, ನಿಶ್ಚಲನ್ನು ಬಿಟ್ಟರು. ಅಲ್ಲಿಗೆ ಅವರಿಗೆ ಗೊತ್ತಾಯ್ತು ನಾವು ಕತ್ತಲಲ್ಲಿ ಗುಂಡು ಹೊಡೆದದ್ದು ಎಲ್ಲೋ ಮಿಸ್ ಆಯ್ತು ಅಂತೇಳಿ. ಮತ್ತೆ ಈ ಮೂರು ಹುಡುಗರನ್ನು ಇಟ್ಕೊಂಡ್ರು.